Karnataka ವಿದ್ಯಾವರ್ಧಕ ಸಂಘದ ತೈಮಾರ್ಷಿಕ ಚುನಾವಣೆಯಲ್ಲಿ ಚಂದ್ರಕಾಂತ್ ಬೆಲ್ಲದ್ ಹಾಗೂ ಶಂಕರ್ ಹಲಗತ್ತಿ ತಂಡಕ್ಕೆ ಮತವನ್ನು ನೀಡಿ ಎಂದು ಯುವ ಮುಖಂಡ ರಾಜೇಶ್ ಕೊಟ್ಟಣ್ಣನವರ್ ವಿನಂತಿಸಿಕೊಂಡಿದ್ದಾರೆ.
ರಾಜು ಕೋಟಣ್ಣವ್ರಂತೇಳಿ ಧಾರವಾಡದ ಪ್ರಗತಿಪರ ಸಂಘಟನೆಗಳಲ್ಲಿ ಭಾಳ ಹೋರಾಟವನ್ನು ಮಾಡಿ ಕೆಲಸವನ್ನು ಮಾಡ್ತಾ ಇರುವ ಏನು ಧಾರವಾಡದ ವಿದ್ಯಾರ್ಥಿ ಸಂಘದ ಎಲೆಕ್ಷನ್ ಬಂದದ, ತ್ರೈವಾರ್ಷಿಕ ಎಲೆಕ್ಷನ್ ಇದು. ಈ ಎಲೆಕ್ಷನು ಉತ್ತರ Karnataka ಕ್ಕೆ ವಿದ್ಯಾರ್ಥಿ ಸಂಘ ಅಂದ್ರೆ ಅತ್ಯಂತ ಒಂದು ಹೆಮ್ಮೆಯ ಸಂಘ ಇದು. ಈ ಸಂಘಕ್ಕೆ ಈಗ ತ್ರೈವಾರ್ಷಿಕ ಎಲೆಕ್ಷನ್ ಬಂದಿರೋದ್ರಿಂದ ನಮ್ಮ ಎಲೆಕ್ಷನ್ದಲ್ಲಿ ನಮ್ಮ ಹಿರಿಯ ನಾಯಕರಂತ ಅನ್ನೋಕ್ಕಿಂತ ಕನ್ನಡದ ಅಭಿಮಾನಿಗಳು ಹಾಗೂ ಈ ರಾಜ್ಯ ಕಂಡ, ಈ ಕನ್ನಡ ನಾಡು ಕಂಡ ಪ್ರತಿಮಾ ಕನ್ನಡ ಭಕ್ತರಾಗಿರುವಂಥ ನಮ್ಮ ಚಂದ್ರಕಾಂತ್ ಗುರಪ್ಪ ಬೆಲ್ಲದವ್ರು ನಿಂತಿದ್ದಾರೆ. ಆ ಚಂದ್ರಕಾಂತ್ ಗುರಪ್ಪ ಬೆಲ್ಲದವ್ರಿಗೆ ಏನು ವಿದ್ಯಾರ್ಥಿಗಳ ಸಂಘದ ಸದಸ್ಯರಿದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಬಹುಮತದಿಂದ ಅವರನ್ನು ಓಟ್ ಕೊಟ್ಟು ನಾವು ಆರಿಸ್ತರ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ನನ್ನ ಸಂಗಡ ಈಗಾಗಲೇ ಎಲ್ಲ ಮೆಂಬರ್ಗಳು, ಇವರೆಲ್ಲ ನನ್ನ ವಿದ್ಯಾರ್ಥಿ ಸಂಘದ ಮೆಂಬರ್ಗಳು ಇದ್ದಾರೆ ನನ್ನ ಸಂಗಡ. ಅದೇ ರೀತಿಯಾಗಿ ಈ ಚಂದ್ರಕಾಂತ್ ಗುರಪ್ಪ ಬೆಲ್ಲದವರು ಈ ಹಿಂದೆ ಕನ್ನಡ ಗಡಿನಾಡು ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾಗ ಏನು ನಮ್ಮ ಮಹಾರಾಷ್ಟ್ರ ಬೌಂಡ್ರಿ ಇರ್ಬೋದು, ಗೋವಾ ಬೌಂಡ್ರಿ ಇರ್ಬೋದು, ಹಾಗೂ ಆಂಧ್ರ ಬೌಂಡ್ರಿ ಇರ್ಬೋದು, ಕೇರಳ ಬೌಂಡ್ರಿಯಲ್ಲಿ ಏನು ಹಳ್ಳಿಗಳು ಬರ್ತಾವೆ, ಕನ್ನಡದ ಹಳ್ಳಿಗಳು ಬರ್ತಾವೆ ಹಾಗೂ ಕನ್ನಡದ ಶಾಲೆ ಕಾಲೇಜುಗಳು ಬರ್ತಾವೆ. ಇದರ ಬಗ್ಗೆ ವಿಶೇಷ ಮುತುವರ್ಜಿಯನ್ನು ವಹಿಸಿ ಅಭಿವೃದ್ಧಿಯನ್ನು ಪಡಿಸಿದಂಥ ಕೀರ್ತಿ ಯಾರಿಗಾರಿದ್ರೆ ಅದು ನಮ್ಮ ಚಂದ್ರಕಾಂತ್ ಬೆಲ್ಲದವ್ರಿಗೆ ಅದ. ಅದೇ ರೀತಿಯಾಗಿ ಅವರು ಆ ಕಾರ್ಯ ಮಾಡುವಾಗ ಕೆಲ ವಿರೋಧಿಗಳವ್ರಿಗೆ ಮೆಷನ್ನು ಬೆಳೆದಿದ್ರು. ಅದನ್ನು ಯಾವುದನ್ನು ಲೆಕ್ಕಿಸದೆ ಅವರು ಕನ್ನಡದ ಅಭಿಮಾನದಗೋಸ್ಕರ, ಕನ್ನಡದಗೋಸ್ಕರ ತಮ್ಮನ್ನೇ ತಾವು ಮುಡುಪಾಗಿಟ್ಟು ಮತ್ತೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೆಲಸವನ್ನು ಮಾಡಿದಂಥ ಕೀರ್ತಿ ನಮ್ಮ ಗುರಪ್ಪ ಚಂದ್ರಕಾಂತ್ ಬೆಲ್ಲದವ್ರಿಗಿದೆ. ಅಂಥ ವ್ಯಕ್ತಿ ವಿದ್ಯಾರ್ಥಿ ಸಂಘದಲ್ಲಿ ಅಧ್ಯಕ್ಷ ಆಗಿ ನೋಡಾಕ ನಮಗೆ ಭಾಳ ಹೆಮ್ಮೆ ಅನ್ನಿಸ್ತದೆ. ಅವರನ್ನು ನೋಡಿದ್ರೆ ಸಹ ನಾವು ಭಾಳ ಹುರುಪೇತೀವಿ. ಯಾಕಂದ್ರೆ ಅವ್ರದ್ದು ಒಂದು ಟೊಪ್ಪಿಗೆ, ಶಿಸ್ತು, ಇವತ್ತಿ ಪಟ್ಟ ಇವೆಲ್ಲ ಅದಲ್ಲ, ಇವೆಲ್ಲ ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ. ಅಂಥ ವ್ಯಕ್ತಿಯನ್ನು, ಅಂಥ ವ್ಯಕ್ತಿಯ ಗ್ರೂಪನ್ನು ನಾನು ಬಹಳ ಬಹಳ ಅಂತರದಿಂದ, ಇದು mostly election one side election ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾರೂ ಮುಂದಿನವರು ವರ್ಕ ಮಾಡಿಲ್ಲ. ಆದ್ರೆ ನಮ್ಮ ಚಂದ್ರಕಾಂತ್ ಬೆಲ್ಲದವರು 1 ಕೋಟಿ ರೂಪಾಯಿ ಅನುದಾನವನ್ನು ತಂದಾರ ವ್ಯಕ್ತಿ ಅಂದ್ರೆ ಅದು ಚಂದ್ರಕಾಂತ್ ಬೆಲ್ಲದವರು. ಇದರೊಳಗೆ ನಿಮಗೆ ಕಂಡು ಬರ್ತದೆ ಏನಂದ್ರೆ, ಚಂದ್ರಕಾಂತ್ ಬೆಲ್ಲದವರವರು ಯಾವುದೇ ಅಪೇಕ್ಷೆ ಇಲ್ಲದೆ ಕೆಲಸ ಮಾಡೋರು, ಯಾವುದೇ ಒಂದು ಲಂಚ ಗಿಂಚ ಅವರು ನಡೆಯಂಗಿಲ್ಲ ಅವ್ರಿಗೆ. ಇಂಥ ವ್ಯಕ್ತಿಯನ್ನು ನಾವು ಆರಿಸಿ ತರ್ಬೇಕಂತೇಳಿ ನಮ್ಮ ವಿದ್ಯಾರ್ಥಿ ಸಂಘದ ಏನು ಸದಸ್ಯರಿದ್ದಾರೆ, ತುಂಬ ಮನಸ್ಸಿನಿಂದ ಅವರ ಬಗ್ಗೆ ಕೆಲಸವನ್ನು ಮಾಡ್ತಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದೇ ರೀತಿಯಾಗಿ ಬಸವಪ್ರಭು ಹೊಸಕೇರಿ ಅವರು Karnataka ಕಾನೂನು ಮಹಾವಿದ್ಯಾಲಯದಲ್ಲಿ ಪ್ರೊಫೆಸರ್ ಕೆಲಸ ಮಾಡುತ್ತಿದ್ದಾರೆ. ಅನೇಕ ಕಾನೂನು ಘಟಕಗಳನ್ನು ಸ್ಥಾಪಿಸಿ ಬಡವರಿಗೆ, ಕನ್ನಡಿಗರಿಗೆ ಕಾನೂನನ್ನು ಉಚಿತವಾಗಿ ನೀಡುತ್ತಿರುವಂಥ ಬಸವಪ್ರಭು ಹೊಸಕೇರಿಯವರು. ಅದೇ ರೀತಿಯಾಗಿ ನಮ್ಮ ಶಂಕರ್ ಹಲಗತ್ತಿಯವರು ಭಾಳ ಅತ್ಯಂತ ನೀಟ್ ವ್ಯಕ್ತಿ, ಒಳ್ಳೆಯ ವ್ಯಕ್ತಿ ಶಂಕರ ಹಲಗತ್ತಿಯವರು. ಅನೇಕ ಕಾರ್ಯಗಳನ್ನು ಮಾಡಿದ್ದಾರೆ. ಅದಲ್ಲದೆ ನಮ್ಮ ಏನು ಬಾಲ ವಿಕಾಸ ಅಕಾಡೆಮಿಯ ಮೊದಲನೇ ಅಧ್ಯಕ್ಷರಾಗಿ, ಅದು ಪ್ರಾರಂಭವಾದಾಗ ಮೊದಲನೇ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥ ಕೀರ್ತಿ ಯಾರಿಗಾರಿದ್ರೆ ಅದು ಶಂಕರ್ ಹಲಗತ್ತಿಯವ್ರಿಗದ. ಅದೇ ರೀತಿಯಾಗಿ ಶಂಕರ್ ಹಲಗತ್ತಿಯವರು ಕನ್ನಡದ ಅಭಿಮಾನಿಗಳವರು, ಕನ್ನಡಗೋಸ್ಕರ ತಮ್ಮನ್ನು ತಾವು ತೊಡಗಿಸಿಕೊಂಡವರು. ಅವರು ಒಂದು ಸಂಘವನ್ನು ಕಟ್ಟಿದ್ದಾರೆ, ಗುಬ್ಬಚ್ಚಿ ಗೂಡು ಅದರ ಹೆಸರು. ಗುಬ್ಬಚ್ಚಿ ಗೂಡು ಅಂದರೆ ಕನ್ನಡವನ್ನು ಬೆಳೆಸೋದು, ಕನ್ನಡಕ್ಕಾಗಿ ಎಲ್ಲ ಒಂದು ಸಣ್ಣ ಸಣ್ಣ ಮಕ್ಕಳನ್ನು ಒಂದುಗೂಡಿಸಿ ಕನ್ನಡ ಅಭಿಮಾನವನ್ನು ಮೂಡಿಸೋದು, ಅದಕ್ಕೆ ಗುಬ್ಬಚ್ಚಿ ಗೂಡು ಅಂತೇಳಿ ಹೆಸರಿಟ್ಟಾರೆ. ಆ ಗುಬ್ಬಚ್ಚಿ ಗೂಡು ಮುಖಾಂತರ ಸಣ್ಣ ಸಣ್ಣ ಮಕ್ಕಳಲ್ಲಿ ಮೊದಲನೇ ಹಂತದಲ್ಲೇ ಕನ್ನಡ ಅಭಿಮಾನ ಬೆಳೆಸುವಂಥ ಕೆಲಸ ಮಾಡಿದ್ದಾರೆ. ಅವರು ಪ್ರಧಾನ ಕಾರ್ಯಸ್ಥಾನಕ್ಕೆ ನಿಂತಾರೆ, ಅವರನ್ನು ಸಹ ಆರಿಸ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಅದೇ ರೀತಿಯಾಗಿ ನಮ್ಮ ಶಂಕರ್ ಕುಂಬಿ ಅವರು ರಾಜ್ಯ ಪ್ರಶಸ್ತಿ ವಿಜೇತರು, ರಾಜ್ಯ ಯುವ ಪ್ರಶಸ್ತಿ ವಿಜೇತರು, ಪರಿಸರ ಪ್ರಶಸ್ತಿ ವಿಜೇತರು, ಅನೇಕ ಸಾಮಾಜಿಕ ಸೇವೆಗಳಲ್ಲಿ ಒಡನಾಟನ ಇಟ್ಕೊಂಡಿರುವಂಥ ಶಂಕರ್ ಕುಂಬಿ. ಸಭ್ಯತೆಗೆ ಇನ್ನೊಂದು ಹೆಸರಂದ್ರೆ ನಮ್ಗೆ ಶಂಕರ್ ಕುಂಬಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಶಂಕರ್ ಕುಂಬಿ ಅವ್ರನ್ನ ಯಾವುದೇ ಸಣ್ಣ ವ್ಯಕ್ತಿಯನ್ನು ಕರೆದ್ರು ಸಹ ಎಲ್ಲಕ್ಕೂ ಹೋಗೊಟ್ಟು ಓಡಾಡಿ ಬಂದು ಕೆಲಸ ಮಾಡುವಂಥ ವ್ಯಕ್ತಿ. ಆಗ ಅವರು ಸಹ ಯಾವುದೇ ಆಮಿಷ ಒಡ್ಡೆ ಏನಿಲ್ಲ, ಸರಳ ಜೀವಿ ಅವರು. ನಮ್ಮ ಅಣ್ಣ ಚಂದ್ರಕಾಂತ್ ಬೆಲ್ಲದವ್ರು ತಮ್ಮ ಅಂತ ಹೇಳ್ಬೋದು, ಇವತ್ತು ಪಟ್ಟು ಅವ್ರದ್ದು ಯಾವಾಗಲೂ ಅವ್ರಿಗೂ ಶಂಕರ್ ಕುಂಬಿ ಅಂಥ ವ್ಯಕ್ತಿಯನ್ನು ಸಹ ನಾನು ಈ ಸಂದರ್ಭದಲ್ಲಿ ಒಂದು ಸೈಡ್ ಎಲೆಕ್ಷನ್ ಅವ್ರದ್ದು, ಶಂಕರ್ ಕುಂಬಿ ಅವ್ರದ್ದು, ಅವರನ್ನು ಸಹ ನಾವು ಆರಿಸ್ತರ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಅವರು ಸಹ ಹೆಚ್ಚಿನ ಅಂತರದಿಂದ ಆರಿಸ್ಬಿಡ್ತಾರೆ. ಅವ್ರಿಗೆ ಕಾಲು ಫ್ರ್ಯಾಕ್ಚರ್ ಆಗಿದೆ, ಮನೆಯಲ್ಲಿ ಕುಂತರೂ ಸಹ ಅವರು ಹೆಚ್ಚು ಕಡಿಮೆ ಇವ್ರ ಅಪೋಸಿಟ್ ನಿಂತವ್ರು 10% ಓಟನ್ನು ತೆಗೆದುಕೊಳ್ಳಾರ್ದ ಅಷ್ಟು ಅಂತರದಿಂದ ಆರಿಸಿ ಬಿಡ್ತಾರೆ ನಮ್ಮ ಶಂಕರ್ ಕುಂಬಿ ಅವರು. ಅವರು ಅಷ್ಟು ಚಂದ ಇದೈತಿ, ಜನ ಅವ್ರಿಗೆ ತಾವೇ ಹೋಗಿ ಗಂಟು ಬಿದ್ದು ಎಲೆಕ್ಷನ್ ನಿಲ್ಸುವಂಥ ವ್ಯಕ್ತಿ ಯಾರು ಇದ್ರೆ ಅದು ಶಂಕರ್ ಕುಂಬಿ ಅಂತಂತೇಳಿ ಈ ಸಂದರ್ಭ ಹೇಳ್ತೀನಿ. ಈ ಬರುವಂಥ ಚುನಾವಣೆ ಏನದಲ್ಲ, ಅವ್ರ ಟೀಮ್ ಏನದಲ್ಲ, ಸಂಜೀವ್ ಕುಲಕರ್ಣಿ ಅವರು ಸ್ತ್ರೀ ರೋಗ ತಜ್ಞರು, ಅನೇಕ ಬಡ ಹೆಣ್ಣು ಮಕ್ಕಳಿಗೆ ತಮ್ಮ ಕಾರ್ಯದ ಮೂಲಕ ಸ್ತ್ರೀ ಹೆಣ್ಣು ಮಕ್ಕಳಿಗೆ ಫ್ರೀಯಾಗಿ ಉಚಿತವಾದ ಸೇವೆಯನ್ನು ಕೊಟ್ಟಿರುವಂಥ ವ್ಯಕ್ತಿ ಆದ್ರೂ ನಮ್ಮ ಸಂಜೀವ್ ಕುಲಕರ್ಣಿ. ಅಂಥ ಎಲ್ಲ ವ್ಯಕ್ತಿತ್ವವನ್ನು ಉಳ್ಳವರು ಇವತ್ತು Karnataka ವಿದ್ಯಾರ್ಥಿ ಸಂಘಕ್ಕೆ ಇಲೆಕ್ಷನ್ ನಿಂತಾರೆ. ಇವ್ರನ್ನೆಲ್ಲ ಆರಿಸಿ ತರುವುದು ನಮ್ಮೆಲ್ಲರ ಧರ್ಮ ಹಾಗೂ ನಮ್ಮೆಲ್ಲರ ಕೆಲಸ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಬರುವಂಥ ದಿನಗಳಲ್ಲಿ ನಮ್ಮ ಚಂದ್ರಕಾಂತ್ ಬೆಲ್ಲದವರು ಟೀಮು, ಹಲಗತ್ತಿಯವರು, ಶಂಕರ್ ಕುಂಬಿಯವರು, ಬಸವ ಪ್ರಭು ಹರಕೇರಿಯವರು ಹಾಗೂ ಹಜಾಗಳು ಏನೆಲ್ಲ ಇವರು ಟೀಮ್, ಸಂಪೂರ್ಣ ಟೀಮನ್ನು ನಾವು ಆರಿಸಿ ತಂದು Karnataka ವಿದ್ಯಾವರ್ಧಕ ಸಂಘದ ಕೀರ್ತಿ ಹಾಗೂ Karnataka ವಿದ್ಯಾವರ್ಧಕ ಸಂಘ ಧಾರವಾಡ ಜನತೆಗೆ ಇನ್ನೂ ಹತ್ತಿರ ಆಗುವಂಥ ಕೆಲಸವನ್ನು ನಾವಂತ ಈ ಸಂದರ್ಭದಲ್ಲಿ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತೇನೆ.